ಕೋಲಾರ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಎಲ್ ಶ್ರೀನಿವಾಸ್ ಈ ವಿಚಾರದಲ್ಲಿ ಏನು ಮಾತಾಡಲಿಕ್ಕೆ ಇಚ್ಛೆ ಪಡ್ತಾರಂದರೆ, ಇವತ್ತು ರಾಷ್ಟ್ರೀಯ ಲೋಕ್ ಅದಾಲತ್ತು ಮತ್ತು ಮೀಡಿಯೇಷನ್ ಬಗ್ಗೆ ನಾನು ಹೇಳಲಿಕ್ಕೆ ಏನು ಇಚ್ಛೆ ಪಡ್ತೀನಿ ಅಂತಂತಂದರೆ, ನಮ್ಮ ಭಾರತ ಸಂವಿಧಾನದಲ್ಲಿ ಕಾನೂನಾತ್ಮಕವಾಗಿ ಜನಗಳಿಗೆ ಏನು ಪ್ರಯೋಜನ ತಲುಪಬೇಕೋ ಅಂಥ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹಾಗೂ ಆ ಒಂದು ಸರ್ಕಾರಗಳು ಈಗ ಜನರ ಒಂದು ಹಿತಕ್ಕಾಗಿ ಈ ಒಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಡಿಯಲ್ಲಿ ಇವತ್ತು ರಾಷ್ಟ್ರೀಯ ಲೋಕ್ ಅದಾಲತ್ತು ನಡೀತಿದೆ. ಈ ರಾಷ್ಟ್ರೀಯ ಲೋಕ್ ಅದಾಲತ್ ಯಾಕೆ ನಡೀತಿದೆ, ಏನು ಅದರ ಪ್ರಯೋಜನಗಳು, ಈ ಸಮಾಜದಲ್ಲಿ ಇರುವಂಥ ಏನು ಲಿಟಿಗೆಂಟ್ಸ್ ಏನಿದ್ದೀರೋ ಅವರು ಯಾವ ರೀತಿ ಇದನ್ನು ಪ್ರಯೋಜನ ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಯಾವುದೇ ಈ ವ್ಯಕ್ತಿಗೆ ಮಾನಸಿಕವಾಗಿ ತನ್ನಲ್ಲಿ ಏನಾದರೂ ತೊಂದರೆಗಳಿದ್ದರೆ ಅಥವಾ ಸಮಸ್ಯೆಗಳಿದ್ದರೆ ಅಥವಾ ಕೇಸುಗಳಿದ್ದರೆ ಅವ್ರಿಗೆ ಏನು ಮಾನಸಿಕ ಒತ್ತಡ ಆಗುತ್ತೆ. ಮತ್ತು ಯಾವತ್ತೂ ಅಷ್ಟೇ ರಾತ್ರಿ ಹೊತ್ತು ಅವ್ರಿಗೆ ನಿದ್ದೆ ಬರೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಅವ್ರಿಗಿರುವಂತಹ ಲಿಟಿಗೇಷನ್ನನ್ನು ಇಲ್ಲಿ ರಾಜಿ ಮುಖಾಂತರ ಸಂಧಾನ ಮಾಡಿಕೊಂಡು ಅದನ್ನು ಮುಕ್ತಾಯ ಮಾಡಿಕೊಂಡಿದ್ದೇ ಆದರೆ ಅವರಿಗೆ ಆಗುವಂಥ ಏನು ಮಾನಸಿಕ ಒತ್ತಡ ಇರ್ತದೋ ಮತ್ತು ಅವರಲ್ಲಿರುವಂಥ ಏನು ತೊಂದರೆಗಳಿರ್ತದೋ ಅದೆಲ್ಲ ನಿವಾರಣೆ ಆಗ್ತದೆ. ಮತ್ತು ಅದೇ ರೀತಿಯಾಗಿ ಯಾವುದೇ ಒಂದು ಲಿಟಿಗೇಷನ್ನು ರಾಜಿ ಆಯಿತು ಅಂತಂದರೆ ಅವರಿಗೆ ಸಂಬಂಧಗಳ ಕೂಡುವಿಕೆ ಆಗುತ್ತೆ, ವಿಶ್ವಾಸ ಬರುತ್ತೆ. ಆ ರೀತಿಯಾಗಿ ನಾವು ಯೋಚನೆ ಮಾಡಿದಾಗ ಮುಂದೆ ಅವರ ಆಗುವಂಥ ತೊಂದರೆಗಳು, ಈಗ ವಿಶ್ವಾಸ ಇಲ್ಲದೇ ಇದ್ದಾಗ ದ್ವೇಷ ಉಂಟಾಗ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಏನಾಗುತ್ತೆ, ಮುಂದೆ ಭವಿಷ್ಯದಲ್ಲಿ ಅನೇಕ ಕೃತ್ಯಗಳು ಅಂದರೆ ತೊಂದರೆಗಳಾಗುವಂಥ ಸಾಧ್ಯತೆ ಇರ್ತದೆ. ಅದು ಕೂಡ ನಿವಾರಣೆ ಮಾಡ್ಬೋದು. ಈ ಲೋಕ ಅದಾಲತ್ತಲ್ಲಿ ಏನು ಪ್ರಯೋಜನಗಳಿದೆಯೋ ಅದೆಲ್ಲರೂ ಕೂಡ ಈ ಸಾರ್ವಜನಿಕ ಲಿಟಿಗೆಂಟ್ಸು ಅಂದರೆ ಪ್ರಕರಣಗಳನ್ನು ಇಟ್ಕೊಂಡಿರೋಂಥ ವ್ಯಕ್ತಿಗಳು ಬಂದು ಇಲ್ಲಿ ರಾಜಿ ಮುಖಾಂತರ ಆ ಒಂದು ಪ್ರಕರಣಗಳನ್ನು ಅವರು ಮುಗಿಸ್ಕೊಂಡು ಹೋಗ್ಬೋದು. ಅದರಿಂದ ಅವರಿಗೆ ಮುಂದೆ ಆಗುವಂಥ ಏನು ಮುಂದುವರಿಯುವಂಥ ಅಪೀಲ್ ಆಗಲಿ ಅಥವಾ ಲಿಟಿಗೇಷನ್ ಆಗಲಿ ಅದು ಯಾವುದೇ ಬರೋದಿಲ್ಲ. ಮತ್ತು ಅವರಿಗೆ ಹಣಕಾಸಿನ ಒಂದು ತೊಂದರೆ ಕೂಡ ಇರೋದಿಲ್ಲ, ಅದು ಕೂಡ ಫ್ರೀ ಇರುತ್ತದೆ. ಮತ್ತು ಮುಂದೆ ಆಗುವಂಥ ಎಲ್ಲ ತೊಂದರೆಗಳನ್ನು ಅವರು ಮುಕ್ತಗೊಳಿಸ್ಕೊಳ್ಬೋದು. ಜೀವನ ಹಸನ ಆಗುತ್ತೆ, ವಿಶ್ವಾಸ ಮತ್ತು ಸಂಬಂಧಗಳು ಎಲ್ಲ ಕೂಡ ಕಲಿತ್ಕೊಂಡು ಜೀವನ ಮಾಡ್ಬೋದು. ಸಮಾಜವನ್ನು ಒಳ್ಳೆ ಸದೃಢವಾಗಿ ಸಂತೋಷವಾಗಿ ಇಟ್ಕೊಂಡು ಜೀವನ ನಡೆಸ್ಬೋದು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆದ್ದರಿಂದ ಈ ಲೋಕ ಅದಾಲತ್ ಏನು ನಡೀತಾ ಇದೆಯೋ ಎಲ್ಲರೂ ಅಷ್ಟೇ ರಾಜಿ ಮುಖಾಂತರ ಮಾಡಿಕೊಳ್ಳೋದ್ರಿಂದ ಅವರ ಜೀವನಗಳು ಕೂಡ ಹಸನಾಗಿರ್ತದೆ, ಸಂತೋಷವಾಗಿರ್ತದೆ, ಯಾವುದೂ ಕೂಡ ತೊಂದರೆಗಳು ಬರೋದಿಲ್ಲ. ಈ ಉಪಯೋಗವನ್ನು ಎಲ್ಲರೂ ಕೂಡ ರಾಜಿ, ಏಕೆ ಅಂತಂದರೆ ರಾಜಿಯಲ್ಲಿ ಕಾನೂನು ಮಾಡುವಂಥ ರೀತಿ ಹೇಗಿರ್ತದೆ ಅಂತಂದರೆ ಅದು ನಿರ್ದಿಷ್ಟವಾಗಿರ್ತದೆ. ಇಲ್ಲಿ ಲೋಕ್ ಅದಾಲತ್ನಲ್ಲಿ ನಾವು ಅನುಸರಿಸ್ಕೊಂಡು ಹೋಗಿ ಇಬ್ಬರೂ ಕೂಡ ಹೊಂದಾಣಿಕೆಯಲ್ಲಿ ಮಾಡಿಕೊಳ್ಳುವಂಥ ಒಂದು ಇತ್ಯರ್ಥಗಳು. ಈ ಇತ್ಯರ್ಥ ಈಗ ನಮಗೆ 1 ಎಕರೆ ಜಮೀನು ಈಗ ವಿಭಾಗಕ್ಕೆ ಕೋರಿ ಪ್ರಕರಣ ಹೂಡಿದಾಗ ಅಲ್ಲಿ ಏನಾಗುತ್ತೆ ಅಂತಂದರೆ ಸಮ ಭಾಗ ಅನ್ನೋದು ಕಾನೂನಿನಲ್ಲಿ ಅಡಕವಾಗಿದೆ. ಆದರೆ ಇಲ್ಲಿ ನಾವು ರಾಜಿ ಮಾಡಿದ್ದೇ ಆದರೆ ಹೆಣ್ಮಗಳಾದಂಥವಳು ಅವಳು ಏನಾದರೂ ಒಂದು 10 ಗುಂಟೆ ಅಥವಾ 20 ಗುಂಟೆ ಕಡಿಮೆ ಮಾಡಿಕೊಂಡು ಅಣ್ಣನಿಗೋ ತಮ್ಮನಿಗೋ ಸರ್ಕೊಂಡು ಹೋದರೆ ಆಗ ಆ ಮಧ್ಯದಲ್ಲಿದ್ದಂಥ ಸಂಬಂಧ ಉಳೀತದೆ. ಆ ಸಂಬಂಧಕ್ಕಿಂತ ಕಾನೂನಿಗಿಂತ ಸಂಬಂಧ ಬಹಳ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯದಲ್ಲಿ ತಿಳಿಸ್ತೀನಿ. ಅದೇ ರೀತಿಯಾಗಿ ಈಗ ಮೀಡಿಯೇಷನ್ ಬಗ್ಗೆ ಹೇಳೋದಾದರೆ ಯಾವುದೊಂದು ಲಿಟಿಗೆಂಟ್ಸು ಅಂದರೆ ಪ್ರಕರಣದಲ್ಲಿರುವ ಕಕ್ಷಿದಾರರು ಅದರಲ್ಲಿ ಮಧ್ಯದಲ್ಲಿ ಮೀಡಿಯೇಟರ್ ಇರ್ತಾರೆ, ಮಧ್ಯಸ್ಥಿಗಾರರು. ಅವರನ್ನು ಜೊತೆಗೂಡಿಸ್ಕೊಂಡು ಅವರಲ್ಲಿ ಯಾವುದೇ ಒಂದು ಕಂಪಲ್ಷನ್ ಇರೋದಿಲ್ಲ. ನೀವು ಈ ಪ್ರಕರಣವನ್ನು ರಾಜಿ ಮಾಡಿಕೊಳ್ಳೇಬೇಕು ಅನ್ನೋದು ಕೂಡ ಅಲ್ಲಿ ಯಾವುದೇ ಒತ್ತಡ ಇರೋದಿಲ್ಲ. ಅದು ಅಲ್ಲಿ ಮಧ್ಯಸ್ಥಗಾರರ ಹೊಣೆ ಏನು ಅಂತಂತಂದರೆ ಅವರು ಮೊದಲೇ ತಿಳಿಸ್ತಾರೆ, ಒಬ್ಬೊಬ್ಬರಾಗಿ ಅವರ ವಿಚಾರಗಳನ್ನು ತಿಳಿಸ್ತಾರೆ. ಒಬ್ಬ ಕಕ್ಷಿದಾರನ ಒಂದು ಕಡೆ ಪಕ್ಷಗಾರನ ಕರೆಸ್ತಾರೆ, ಅಲ್ಲಿ ಅವರು ವಿಚಾರನ ತಿಳ್ಕೊಳ್ತಾರೆ. ಇನ್ನೊಬ್ಬ ಪಕ್ಷಗಾರನ ಕರೆಸ್ತಾರೆ, ಅವರಲ್ಲಿರುವಂಥ ತೊಂದರೆಗಳೇನು ಅಂತ ತಿಳ್ಕೊಳ್ತಾರೆ. ಮಧ್ಯದಲ್ಲಿ ಇವ್ರ ಮಧ್ಯದಲ್ಲಿ ಯಾವ ರೀತಿ ನಾವು ಈ ಪ್ರಕರಣವನ್ನು ರಾಜಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಅವರು ಯೋಚನೆ ಮಾಡಿಕೊಂಡು ಇಬ್ಬರಿಗೂ ಮತ್ತೆ ಕೂಡ ಹಾಕಿ ಆ ಮಧ್ಯದಲ್ಲಿ ಅವರು ಇತ್ಯರ್ಥ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಆಗ ಪ್ರಯತ್ನ ಮಾಡಿ ಅದೇನಾದರೂ ಸಕ್ಸಸ್ ಆದರೆ ಇಬ್ಬರ ಒಂದು ವಿಶ್ವಾಸ ಕೂಡ ಬೆಳೀತದೆ. ಮತ್ತು ಮುಂದಿನ ಯಾವುದೇ ಮುಂದುವರಿಯುವಂತಹ ಪ್ರಕರಣ ಅಥವಾ ಮೇಲ್ಮನವಿ ಆಗಲಿ ಕೂಡ ಇರೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಸಮಯ ಉಳಿತದೆ, ಹಣ ಉಳಿತದೆ, ವಿಶ್ವಾಸ ಉಳಿತದೆ, ಸಂಬಂಧ ಉಳಿತದೆ. ಇವೆಲ್ಲ ಕೂಡ ಪ್ರಯೋಜನಗಳನ್ನು ನಮ್ಮ ಸಮಾಜದಲ್ಲಿನ ಏನು ಕಕ್ಷಿದಾರರಿದ್ದೀರೋ, ಲಿಟಿಗೆಂಟ್ಸ್ ಇದ್ರೋ ಅದನ್ನೆಲ್ಲ ಬಳಸ್ಕೊಳ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.